ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata 407 ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು ಸರ್, ಇದು ಸೇಲ್ಗೆ ಐತೆ ನೋಡಿ.
ಮಾಡಲ್ ಎಷ್ಟು ಗಾಡಿ?
11.
ಓನರ್?
ಓನರ್ ಬಂದು ಮೂರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸು 6ನೇ ತಿಂಗಳು ತನಕ ಇದೆ, ಎಫ್ಸಿನೂ 6ನೇ ತಿಂಗಳು ತನಕ ಐತೆ.
ಲೋನ್ ಐತಲ್ಲ ಗಾಡಿ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನ್ ಸರ್?
ರನ್ನಿಂಗ್ ಗಾಡಿ?
ಗಾಡಿ ರನ್ನಿಂಗ್ ಅಲ್ಲಿ ಇದೆ.
ರನ್ನಿಂಗ್ ಎಷ್ಟಾಗಿದೆ?
ಏನ್ ಸರ್?
ಎಷ್ಟು ಓಡಿದೆ ಗಾಡಿ?
ಗಾಡಿದು ಫೋಟೋ ನೋಡ್ಬೇಕು, ನಾನು ಎಲ್ಲ ಹೊರಗಡೆ ಐತೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಕಿಲೋಮೀಟರ್ನ ಏನ್ ಜಾಸ್ತಿ ಏನು ಓಡಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವ್ ಈಗ ಡೀಸೆಂಟ್ ಆಗಿ ತಗೊಂಡಿತ್ತು ಆಲೇ ಒಂದ್ 3 ತಿಂಗಳು ಆದ ಅಷ್ಟೇ ನಾವು ತಗೊಂಡು.
ಓಕೆ ಓಕೆ
ಎಲ್ಲ ಶೋರೂಮ್ ಕಂಡೀಷನ್ ಐತೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಆಗ್ತಿಲ್ಲ ಸರ್.
ಕಂಟೈನರ್ ಇದು?
ಕಂಟೈನರ್.
ಹ್ಮ್ ಹ್ಮ್ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಏನ್ ಸರ್?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಸರ್, ಮೈಲೇಜ್ 10.5ರಿಂದ 11 ಬರುತ್ತೆ.
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಸರ್, 2.5 ಮಾಮೂಲಿ ಪಾಸಿಂಗ್ ಬಂದು 4.5 ತನಕ ಹಾಕ್ಬೋದು.
ಹ್ಮ್ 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 ಫೋರ್ ವೀಲ್ ಇದು?
ಹೌದು sir.
Four wheel.
Four wheel, single wheel.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ಕುಣಿಗಲ್.
ಕುಣಿಗಲ್. ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
ಸರ್, ನಾನ್ 4.5 ಹೇಳ್ತಿದ್ದೀನಿ. 4.30, 4.10 ಬಂದ್ರು ಫೈನಲ್ ಬಿಟ್ಬಿಡ್ತೀನಿ.
4.30, 4.10 ಫೈನಲ್ ಕೊಡ್ತೀವಿ.
ನಾನ್ ತಗೊಂಡಿರೋದು 4.80ಕ್ಕೆ, ಎಲ್ಲ ರನ್ನಿಂಗ್ ಮಾಡ್ಕೊಂಡು.
ಹಾಂ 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 ಓಕೆ.
ಹಾಂ. ತಗೊಬಂದ್ 3 ತಿಂಗಳು ತಪ್ಪು 4 ತಿಂಗಳು ಆದಷ್ಟೇ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.